ಹಿಂದಿ ಭಾಷೆ ಹೇರಿಕೆ ಮತ್ತು ಹಿಂದಿ ದಿವಸ ಆಚರಣೆ ವಿರೋಧಿಸಿ ಕನ್ನಡ ಸೇನೆ ಕಾರ್ಯಕರ್ತರು ಆಜಾದ್ ಪಾರ್ಕ್ ವೃತ್ತದ ಜಿಲ್ಲಾ ಅಂಚೆ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ನಮಗೆ ನ್ಯಾಯ ತೊಲಗಿಸು, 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 ತೊಲಗಿಸು. ಬೋಲೋ ಭಾರತ್ ಮಾತಾ ಕಿ.
ಬಲ ಕನ್ನಡ ಭಾಷೆಗೆ, ನಮ್ಮ ಕನ್ನಡ ನಮಗೆ ಕನ್ನಡ, ನಮ್ಮ ಕನ್ನಡ, ನಮ್ಮ Karnataka, ನಮಗೆ ಕನ್ನಡ. ತೊಲಗಿಸಿ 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 ತೊಲಗಿಸಿ, ನಮಗೆ ನ್ಯಾಯ, ಕನ್ನಡಕ್ಕೆ ನ್ಯಾಯ, ಕನ್ನಡಕ್ಕೆ ನ್ಯಾಯ, ನಮ್ಮ ಕನ್ನಡ, ನಮಗೆ ಕನ್ನಡ, ನಮ್ಮೂರು ಕನ್ನಡ.
ನಮಗೆ ಕನ್ನಡ ಬೇಕೇ ಬೇಕು, ಬೇಕೇ ಬೇಕು.
ತೊಲಗಿಸಿ ತೊಲಗಿಸಿ
ಹಿಂದಿಯನ್ನು ತೊಲಗಿಸಿ,
ತೊಲಗಿಸಿ ತೊಲಗಿಸಿ
ಹಿಂದಿ ತೊಲಗಿಸಿ,
ತೊಲಗಿಸಿ ತೊಲಗಿಸಿ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು, ನಮಗೆ ನ್ಯಾಯ
ನಮಗೆ ನ್ಯಾಯ ನಮಗೆ ಕನ್ನಡ, ನಮ್ಮ ಕನ್ನಡ ತೊಲಗಲಿ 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 ತೊಲಗಲಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ದೇಶದಲ್ಲಿ ಕೇವಲ ಹಿಂದಿ ಭಾಷೆ ವೈಭವೀಕರಿಸಿ ಉಳಿದ ಭಾಷೆಗಳನ್ನು ಕಡೆಗಣಿಸಲಾಗುತ್ತಿದೆ. ಹಿಂದಿ ದಿವಸ, ಹಿಂದಿ ಸಪ್ತಾಹದಂತಹ ಕಾರ್ಯಕ್ರಮಗಳನ್ನು ಕೂಡಲೇ ನಿಲ್ಲಿಸಬೇಕು. ಭಾರತವು ಬಹುಭಾಷೆ, ಸಂಸ್ಕೃತಿ ಮತ್ತು ಧರ್ಮ ಹೊಂದಿದ್ದು, ಈ ಬಹುತ್ವ ಉಳಿದರೆ ಒಕ್ಕೂಟ ವ್ಯವಸ್ಥೆ ಉಳಿಯಲು ಸಾಧ್ಯ. ಒಕ್ಕೂಟ ವ್ಯವಸ್ಥೆಯ ಮೂಲ ಮಂತ್ರವನ್ನೇ ಕಡೆಗಣಿಸಿರುವುದು ಸರಿಯಲ್ಲ. ದೇಶದ ಎಲ್ಲ ಭಾಷೆಗಳು ಜೀವಂತವಾಗಿ ಉಳಿದು ಬೆಳೆಯಲು ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದ್ದಾರೆ.
Karnataka ದಾದ್ಯಂತ ಏನು ಇವತ್ತು Karnataka ದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಇವತ್ತು Karnataka ದಲ್ಲಿ ಶಾಂತಿಯುತವಾಗಿ ಏನು ಎಲ್ಲ ಬದುಕಕ್ಕೆ ಒಂದು ಅವಕಾಶ ಇರೋದ್ರಲ್ಲಿ ಅದ್ರಾಗೂ ಇವತ್ತಾಗಲೇ ಕೇಂದ್ರ ಸರ್ಕಾರ ಹಿಂದಿ ದಿವಸ ಆಚರಣೆ ಮಾಡ್ತಾ ಇದೆ. ನಿಜವಾಗ್ಲೂ ನಾಚಿಕೆಗೇಡು. ಯಾಕೆಂತಂದ್ರೆ ಇಡೀ ರಾಜ್ಯದಲ್ಲಿ ನಾಲ್ಕೇ ನಾಲ್ಕು ರಾಜ್ಯದಲ್ಲಿ ಹಿಂದಿ ಭಾಷೆ ಇರೋದು. ಇನ್ನೆಲ್ಲ ರಾಜ್ಯದಲ್ಲಿ ಅವರವರೇ ಆದ ಮಾತೃಭಾಷೆಗಳನ್ನ ಇಟ್ಕೊಂಡು ಬೇರೆ ಭಾಷೆಗೆ ಅವಕಾಶ ಕೊಡ್ತಾ ಇಲ್ಲ. ತಮಿಳುನಾಡು, ಕೇರಳ, ಆಂಧ್ರ ಈ ಕಡೆ ತುಂಬಾ ರಾಜ್ಯಗಳಲ್ಲಿ ಅವ್ರವ್ರ ಭಾಷೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಏನ್ ದುರಂತ ಅಂದ್ರೆ ಕೇಂದ್ರ ಸರ್ಕಾರ ಹಿಂದಿ ದಿನ ಆಚರಣೆ ಮಾಡ್ತಾರಲ್ಲ, ನಿಜವಾಗ್ಲೂ ಇದು ಒಂದು ಕ ನಮಗೆ ಕರಾಳ ದಿನ ಆಚರಣೆ ಅಂತ ಹೇಳಿ ಇವತ್ತು ಕನ್ನಡ ಸೇನೆ ಇವತ್ತು ಏನು ಕೇಂದ್ರ ಕಚೇರಿ ಏನು ಪೋಸ್ಟ್ ಆಫೀಸ್ ಇರ್ಬೋದು ಅಂತ ವಿರುದ್ಧ ಅವರಿಗೆ ಗಮನ ಸೆಳೆದು ಇವತ್ತು ಕೇಂದ್ರದಲ್ಲಿ ಇಂಥ ಹೇರಿಕೆ ಬಿಡಿ, ನೀವು ಮಾಡಂಗಿದ್ರೆ ಇವತ್ತು ಏನು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ ಅಂತ ರಾಜ್ಯೋತ್ಸವ ಆಯಾ ರಾಜ್ಯಕ್ಕೆ ಅನುಮೋದನೆ ಕೊಟ್ಟು ಆ ರಾಜ್ಯದ ಭಾಷೆ ಕನ್ನಡಿಗರಿಗೆ ಅವರಿಗೆ ನೀವು ಉತ್ತೇಜಕ ಕೊಡಿ, ಅದಕ್ಕೆ ನಿಮ್ದೇ ಆದ ಒಂದು ಬೆಲೆ ಇದೆ. ಯಾಕೆಂತಂದ್ರೆ ನಮ್ಮ ಅನಿಲ್ ಆನಂದ್ ಅವರು ಹೇಳ್ದಂಗೆ ಕನ್ನಡಕ್ಕೆ ಎರಡೂವರೆ ಸಾವಿರ ಇತಿಹಾಸ ಇರೋದು, ಈ ಹಿಂದಿ ಭಾಷೆ ಇತ್ತೀಚೆಗೆ ಬಂದಿರುವಂತದ್ದು. ಇದು ನಿಜವಾಗ್ಲೂ ಖಂಡನೀಯ. ಇದು ಮುಂದಿನ ದಿನ ಏನಾರ ಅವ್ರು ಇದೇ ತರ ಏರಿಕೆ ಬಂದ್ರೆ ನಾವು ಕನ್ನಡ ಸೇನೆ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ.
ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಇಂದು ದೇಶದಲ್ಲಿ ಹಿಂದಿ ದಿವಸವನ್ನು ಆಚರಿಸುತ್ತಿದ್ದು, ಕೇಂದ್ರ ಸರ್ಕಾರದ ನಿಲುವು ಏನು ಎಂದು ತಿಳಿಯುತ್ತಿಲ್ಲ. ಆಯಾ ರಾಜ್ಯದಲ್ಲಿ ಅವರ ಭಾಷೆಯೇ ಶ್ರೇಷ್ಠ ಭಾಷೆ, ಅದನ್ನು ಬಿಟ್ಟು ಹಿಂದಿ ರಾಷ್ಟ್ರೀಯ ಭಾಷೆ ಎಂದು ಹೇಳುತ್ತಿರುವುದು, ಜೊತೆಗೆ ಹಿಂದಿ ದಿವಸವನ್ನು ಆಚರಣೆ ಮಾಡುತ್ತಿರುವುದನ್ನು ಖಂಡಿಸುತ್ತೇವೆ ಎಂದು ಹೇಳಿದರು.
Karnataka ದಾದ್ಯಂತ ಹಿಂದಿ ದಿನಾಚರಣೆ ಅಂತೇಳಿ ಆಚರಿಸ್ತಾ ಇದ್ದಾರೆ. ಸರ್ಕಾರದ ಕೇಂದ್ರ ಸರ್ಕಾರದ ನಿಲುವು ಏನಿದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇವತ್ತು ಏನು ಹಿಂದಿ ಯಾವ ಭಾಷೆ, ಏನು ಅದು ರಾಷ್ಟ್ರ ಭಾಷೆ ಅಂತೇಳಿ ನಾವೆಲ್ಲೂ ಘೋಷಣೆ ಮಾಡಿಲ್ಲ. ರಾಷ್ಟ್ರ ಪ್ರಾಣಿ ಇದೆ, ರಾಷ್ಟ್ರ ಆ, ಗೀತೆ ಇದೆ, ಆದ್ರೆ ಹಿಂದಿನ ರಾಷ್ಟ್ರ ಭಾಷೆ ಅಂತೇಳಿ ಎಲ್ಲೂ ಆ, ಸರ್ಕಾರದಲ್ಲಿ ಅಥವಾ ಸಂವಿಧಾನದಲ್ಲಿ ಎಲ್ಲೂ ಉಲ್ಲೇಖ ಆಗಿಲ್ಲ. ಆದ್ರೂ ಒಂದು ಹಿಂದಿನ ಕನ್ನಡಿಗರ ಮೇಲೆ ಏರೋ ದೃಷ್ಟಿಲಿ ಆ, ಹಿಂದಿ ದಿನಾಚರಣೆ ಅಂತೇಳಿ ಆಚರಿಸ್ತಾರೆ. ಈ ಕೇಂದ್ರ ಸರ್ಕಾರ ಅಧೀನದಲ್ಲಿರುವಂತ ಇಲಾಖೆಗಳಲ್ಲಿ post office, B S N L I C ಇಂಥ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಇಲಾಖೆಗಳ ಮೇಲೆ ಅಧಿಕಾರಿಗಳಿಗೆ ಒತ್ತಡ ಏರಿ ಹಿಂದಿ ದಿನಾಚರಣೆ ಆಚರಿಸಬೇಕು ಅಂತೇಳಿ. ಅದು ಯಾಕೆ ಹಿಂದಿ ದಿನ ಆಚರಿಸ್ಬೇಕು? ಇಲ್ಲಿರೋರೆಲ್ಲ ಕನ್ನಡಿಗರು ಅಥವಾ ಯಾವುದೇ ಭಾಷೆಯಲ್ಲಿ ಅವರವರ ರಾಜ್ಯದಲ್ಲಿ ಅವರವರ ಭಾಷೆನೇ ಶ್ರೇಷ್ಠ. ನಮಗೆ ಕನ್ನಡಿಗರಿಗೆ Karnataka ದಲ್ಲಿ ಇರೋದೇ ಶ್ರೇಷ್ಠ.
Karnataka ದಲ್ಲಿ ಕನ್ನಡದವರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ಇಲ್ಲಿ ಬ್ಯಾಂಕ್ಗಳಲ್ಲೆಲ್ಲ ಕನ್ನಡಿಗರಿಗೆ ಅವಕಾಶ ಇಲ್ಲ, ಬರೀ ಹಿಂದಿಯರಿದ್ದಾರೆ. ಅಲ್ಲಿ ಒಂದು ಫಾರ್ಮ್ ಫಿಲ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಬ್ಯಾಂಕ್ಗಳಲ್ಲಿ. ಅಕಸ್ಮಾತ್ Karnataka ರಾಜ್ಯದಲ್ಲಿ ಎಲ್ಲಾದ್ರೂ ಕನ್ನಡದವರಿಗೆ ಬೆಲೆ ಕೊಡ್ಲಿಲ್ಲ, ಕನ್ನಡದವರಿಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲಾಗುತ್ತೆ. ಇಡೀ Karnataka ರಾಜ್ಯದಂತಾನೆ ಉಗ್ರ ಹೋರಾಟ ಮಾಡ್ತಾರೆ.
ನಮ್ಗಳಿಗೆ ನೌಕರಿ ಸಿಗ್ತಾ ಇಲ್ಲ, ನಮ್ಗಳಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ. ಇಲ್ದಿದ್ದಲ್ಲಿ ಈ ಕಾರಣದಿಂದ ನಾವು ಇವತ್ತು ಫೀಲ್ಡ್ ಇಳಿದಿದ್ದೀವಿ. ಇವತ್ತು ಕನ್ನಡ ಸೇನೆ ಏನು ಫೀಲ್ಡ್ ಇಳಿದಿದ್ಯೋ ಕಾರಣ ಇಷ್ಟೇ. ಯಾಕೆಂತಂದ್ರೆ ಹಿಂದಿಗಳಿಗೆ ನೀವು ಜಾಸ್ತಿ ಕೆಲಸ ಕೊಡ್ತಾ ಇದ್ದೀರಾ, ಕನ್ನಡಿಗರಿಗೆ ಕೆಲ್ಸ ಕೆಲಸ ಕೊಡ್ತಾ ಇಲ್ಲ. ಆ ಕಾರಣದಿಂದ ಸ್ವಾಮಿಗಳೇ, ಈ ಕನ್ನಡಿಗರಿಗೆ ಕೆಲಸ ಕೊಡಿ, ನೌಕರಿ ಕೊಡಿ, ಸಂಬಳ ಜಾಸ್ತಿ ಮಾಡಿ. ಇಲ್ಲದಿದ್ದಲ್ಲಿ ನಾವು ಮುನ್ನೆಚ್ಚರಿಕೆ ನಾವು ನಾವು ಕನ್ನಡ ಸೇನೆಯಿಂದ ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ Karnataka.
ಪ್ರತಿಭಟನೆಯಲ್ಲಿ ಅನ್ವರ್, ಸತೀಶ್ ಕಲ್ದೊಡ್ಡಿ, ಹರಿಶಂಕರ್, ನೀಲೇಶ್, ಹೇಮಂತ್, ದೇವರಾಜ್, ದಸ್ತ್, ಸಮೀರ್, ಪಾಲಕ್ಷಿ, ಅತೀಕ್, ಸುಜಯ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.